ಯವ್ವ ಯವ್ವ ಯವ್ವ, ನನಗಂತ್ರಿ ಈ ಮೊಸರು ಮಾರಿ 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 ಬಿಸಿಲಾಗ ಬಿಕ್ ಹತ್ತಿ ಬ ತೇಕಾಗತ್ತಿ ಬಿಟ್ಟೇನ್ ನೋಡ್ರಿ. ಅಲ್ಲ, ನನ್ನ ವಾರಿಗೆ ಗೆಳತಿಯರ ಮದುವೆಯಾಗಿ ನಾಲ್ಕು ನಾಲ್ಕು ಮಕ್ಕಳ ಹಾಡ್ದಾರ ಅಂತತ್ರ ನಮ್ಮಪ್ಪ ಇನ್ನ ನನ್ನ ಮದ್ವಿನ ಮಾಡುವಲ್ಲ. ಏನೋ ಮುದುಕಿ ಅಂತ ಆಗಾನ ಮದ್ವಿ ಮಾಡ್ತಾನೆ ಎಂಬಲ್ಲ. ಅವ ಏನಾರು ಯಾಕೆ ಮಾಡ್ಲಿ, ಇದ ಮೊಸರು ಮಾರೋ ಟೈಮ್ದಾಗ ಯಾರೊಬ್ರನ್ನ ಕ್ಯಾಚ್ ಹಾಕೊಂಡ್ ಮದ್ವಿ ಮಾಡ್ಕೊಂಡು ಹೋಗೋದು ಬಿಡಂಗೇ ಇಲ್ಲ ನಾ. ಎಲ್ಲರಾದಾನೋ ನನ್ನ ರಾಜ, ಹೆಂಗ ರಾದಿಯೋ ನನ್ನ ರಾಜ, ನಿನಗಾಗಿ ನನ್ನ ಜೀವ ಕಾಯ್ತೈತಿ, ನಿನ್ನ ಸಲುವಾಗಿ ಈ ಜೀವ ಇಟ್ಟೈನಿ, ನನಾನೆ ನಿನಾನೆ ಶಿವನೇ ಎಂದು ನನ್ನಾಸೆ ನಿನಾಸೆ, ನನಾನೆ ನಿನಾನೆ ಶಿವನೇ ಎಂದು ನನ್ನಾಸೆ ನಿನಾಸೆ ಒಂದೇ ಏನೆಂದು ಬಚ್ಚೀಟ ಮಾತ್ರ ಹೇಳು ನೀ.
ಸಾಡಿ ರೀ ಸಾಡಿ ಸಾಡಿ ಸಾಡಿ, ಯಾರಿಗೆ ಬೇಕ್ರಿ ಬಣ್ಣ ಬಣ್ಣದ ಸಾಡಿ? ಏಕ ಸಾಡಿ ಖರೀದಿ ಕರ್ತೋ? ಏ ಭಾಯಿ, ಅವನು ಮುಂಜಾನಿಂದ ಸಂಜೆ ತನಕ ಬಾಯಿ ಏನ್ ಬಾಯಿ ಏನ್ ನಿಂದು ಅಂತ ನಮ್ಮ ಸಾಡಿ ಉದ್ರಿ ತಗೊಂಡಾರ ಇಲ್ಲ. ಇಲ್ಲೊಬ್ರು ಯಾರ ಬಾಯರ್ ನಿಂತ್ಕೊಂಡಾರ, ಇವ್ರಾರ ತಗೊಂತಾರ ನಮ್ಮ ಸಾಡಿನ. ಬಾಯರ ಬಾಯರ ನಮ್ಮದಕ್ಕೂ ಹತ್ರ ಅಚ್ಚ ಅಚ್ಚ ಸಾಡಿ ಹೈ ಬೌಡಿ ಹೈ. ನಿಮ್ಮದಕ್ಕೂ ಮೊದಲು ಸೀರೆ ಬೀಸ್ತಾವ್ ಇಲ್ಲ ಜಂಪರ್ ಬೀಸ್ತಾವ್?
ಏ ಯಾಕೋ ಏ ಮಗನ, ಯಾಕ ಏನಂತ ಸಣ್ಣ ಕಡಿಯಾಕತೈತೇನಪ್ಪ? ಯಾಕ ಏನ ಮಕ್ಳು ಕಂಡ್ರ ನಿನ್ನ ಕಣ್ಣಾಗ ಹೆಂಗ ಅನ್ಸತ್ತಾರ?
ಯಾಕೆ ಕರಿತೀಯನ?
ಸಾಡಿ ಬಿಚ್ಲೆ ಏನ ಜಂಪರ್ ಬಿಚ್ಚಲೆ ಅನ್ನಕತ್ತಿಯಲ್ಲ, ಮುರಿದ ಕೈಯಾಗ ಕೊಡಂತೇನ?
ಏ ಭಾಯ್, ನಾವು ಹಂಗಂದ್ರ ನಿಮ್ಮದಕ್ಕೂ ಸೀರೆ ಬಿಸ್ಲೆ ಅಂದ್ರೆ ಸೀರೆದು ಗಂಟು ಬೀಸ್ತಾವ್, ನಿಮ್ಮದಕ್ಕೂ ಜಂಪರ್ ಬಿಸ್ಲೆ ಅಂದ್ರೆ ಜಂಪರ್ದು ಗಂಟು ಬೀಸ್ತಾವ್ ಅಂತ ಕೇಳ್ತಾವ್ ನೀವು.
ಅಲ್ಲ ಸಬ, ಈ ಊರಾಗ ಮತ್ತೆ ಯಾರು ಹೆಣ್ಮಕ್ಳು ಕಂಡೇ ಇಲ್ಲ ನಿನ್ನ ಕಣ್ಣಾಗ? ನಾನು ಒಬ್ಬಾಕೆ ಕಂಡೇನೆ ನಿನಗ? ಯಾಕ ನಿನ್ನ ತಗೊಂಡ್ ಯಾರು ಹೊಡೆದಿಲ್ಲ ಮೆಟ್ಟ ಹೊಡ್ಯಂಗ?
ಏ ಭಾಯಿ, ನಾವು ಹಂಗಂದ್ರ ಏನ್ ನಿಮಗೇನು ಇದಾಕತ್ತನು? ಸಾರಿ ಬೀಸ್ತಾವಂದ್ರೆ ಸೀರೆದು ಗಂಟು ಬೀಸ್ತಾವ್. ನಿಮ್ಮಂಥ ಹುಡುಗಿಯರ್ದು ಕೇಳೋದು ಬಿಟ್ಟು ಯಾವ್ದಾರ ಮುದುಕಿಯರ್ದಕ್ಕೂ ಕೇಳ್ತಾವ್. ನೀವು ಒಮ್ಮೆ ನಮ್ಮ ಸಾಡಿ ಉಟ್ರಿ ಅಂದ್ರ ಐಶ್ವರ್ಯ ರೈತರ ಕಾಣ್ತಾವ್.
ನೋಡ, ನಾ ಐಶ್ವರ್ಯ ರೈ ಕಂಡಂಗ ಕಾಣುವಲ್ಯಾಕ, ಇಲ್ಲ ಸೌಂದರ್ಯ ಕಂಡಂಗಾರ ಕಾಣುವಲ್ಯಾಕ. ನಿನ್ನ ಸಾರಿ ಅಂದ್ರೆ ನಾ ತಗೊಂಗಿಲ್ಲ, ಸರಿ ಜಾಗ ಖಾಲಿ ಮಾಡಿಲ್ಲಿದ.
ನಿಮ್ದಕ್ಕೂ ನಾಮ್ ಕ್ಯಾ ಹೈ ಪೋರಿ?
ನೋಡ ಸಾಬ, ನಮ್ ಪ್ಯಾಗ ಏನಾರ ಅಂದೆ ತಿಟ್ಕೋ, ನಿನ್ನ ಗೋರಿನ ಕಟ್ತನ, ಹುಷಾರ್.
ಏ ಬಾಯ್, ಹಂಗನ್ನಕ್ ಏನಂದಾವು? ನಿಮ್ದಕ್ಕೆ ಹೆಸರೇನಂತ ಕೇಳ್ತಾವು.
ಅಯ್ಯ ನಿನ್ನ ಬಾಯಾಗ ಬದನಿಕಾಯಿ ಬಡಲಿ, ಅದನ್ನ ಚೆನ್ನಾಗಿ ಕನ್ನಡದಾಗ ನಿನ್ನ ಹೆಸರು ಏನಂತ ಹೇಳ ನಾ ಹೇಳ್ತಿದ್ನಲ್ಲ. ಆಯ್ತು ಬಿಡ ಹುಡ್ಗ, ನನ್ನ ಹೆಸರು ಕೇಳಕತ್ತಿಯಲ್ಲ, ನನ್ನ ಹೆಸರ ಮಾಲಾ ಮಾಲಾ ಅಂತಾರ ನೋಡು.
ನಿಮ್ದಕ್ಕೂ ಗಡಿಗೆ ನಾಮ್ ಕ್ಯಾ ಹೈ ಪೋರಿ, ಅಚ್ಚ ನಾಮ್ ಹೈ ಸುಂದ್ರಿ. ಈ ಹಕ್ಕಿನ ನಮ್ಮ ಪಂಜರದಾಗ ಇಟ್ಕೋಬೇಕು ಅಂದ್ರ ಈಕಿಗೆ ಹಚ್ಬೇಕ್ರಿ ನಮ್ಮ ಸಾಡಿ ಹುಚ್ಚ.
ಏನ್ಲೇ ಸಭಾ, ಏನೋ ಒಬ್ಬ ನಿಂತು ಒಟ ಒಟ ಪಿಟಿ ಪಿಟಿ ಅನ್ನಕತ್ತಿಯಲ್ಲ, ಏನ ತಲೆಗಿಲಿ ಬರೋಬ್ಬರ ಐತೆ ಇಲ್ಲ ಅಂತೀನಿ ನಿಂದ.
ಏ ಮಾಲಾಬಾಯ್, ನಮ್ದಕ್ಕೂ ನಾಮ್ ಹುಷಾನಿ ಭಾಷಾ ಹೈ ಅಂತ. ನಮ್ದಕ್ಕೆ ಕರ್ನಾಟಕದ ಮೇಲೆ ವ್ಯಾಪಾರ ಮಾಡಕ್ಕೆ ಬಂದಿದಾವು.
ಅಯ್ಯ ಹುಷೇನಿ ಸಾಬ, ನೀನ ಅಷ್ಟು ದೂರಿಂದ ವ್ಯಾಪಾರ ಮಾಡಕ್ ಬಂದೀಯಾ?
ಎಬ್ಸ್ಬೇಕು ಬರ ಬರ ಎಬ್ಸ
ಓಯ್ ತಡ್ಕೋ,
ಎಬ್ಸ ಮಠ ಬಿಡಲ್ಲ ನಾವು.
ಓಯ್ ಯಾವ್ಯಾವ್ದ ನಿನ್ನ ಕಡೆ ಸಾಡಿ ಬಿಚ್ಚಿ ತೋರ್ಸ ಪವರ್ ಇತ್ತಂದ್ರಣ.
ನಮ್ಮದಕ್ಕೂ ಹತ್ರ ಕುಚ್ ಕುಚ್ ಹೂವ ಸಾಡಿ ಹೈ, ಮೈನೆ ಪ್ಯಾರಿಕಿಯ ಬೌಡಿ ಹೈ, ಜನ್ಮದ ಜೋಡಿಯ ಪರಕರ ಹೈ, ಐಶ್ವರ್ಯ ರೈದು ಸಾಡಿ ಹೈ, ಸಾಡಿ ಸಾಡಿ
ಹೌದಾ? ಆ ಏನಂದೆ ಸಾಬ, ಇಷ್ಟೆಲ್ಲ ಸಾಡಿ ನಿನ್ನಂತೆಲ್ಲದಾವ, ಹಂಗಾರ ಒಂದರ ಬಿಚ್ಚಿ ತೋರಿಸ್ತೇನೆ ನನಗ?
ಸಾಡಿ ಕೊಡ್ಲಿ, ಅಲ್ಲೇ ಬಿಟ್ಟು ಬಂದಾನೆ.
ಓ ಇಲ್ಲೇ ಅದಾವ ತಗೋ, ನಿನ್ನ ಗಂಟು ಇಲ್ಲೇ ಐತೆ ಕಬ್ರಗೆಟ್ಟಿ.
ಮಾಲದ ಬಾಯ್, ಇದು ಸಾಡಿ ತಗೋ.
ಹೋಗ್ಲಿ ಬಿಡ ಸಾಬ, ಎಲ್ಲ ಹೇಳ್ತೀನಿ ಕೇಳ ಬಾ, ಗೊತ್ತಾಯ್ತು ಬಾ. ಇಲ್ಲ ಹುಡ್ಗ, ನೀ ಎಲ್ಲ ಸಾಡಿ ತೋರ್ಸಾಕತ್ತಿ, ಆದ್ರೆ ಏನ್ ಮಾಡುದ, ನನ್ನ ಕಡೆ ರೊಕ್ಕನ ಇಲ್ಲ ನೋಡ.
ಅರೇ ಬಾಯಿ, ನಿಮ್ಮದಕ್ಕೂ ರೊಕ್ಕ ಯಾರು ಕೇಳ್ತಾರ ಬಾಯಿ? ನಿಮಗೆ ಯಾವಾಗ ತಿಳಿತೈತಿ ಅವಾಗ ಕೊಡೋದು, ತಗೊಳ್ರಿ ಮಾಲದ ಬಾಯಿ. ನಿಮ್ದಕ್ಕೂ ಗಡ್ಗಿದು ಮೇ ಕ್ಯಾ ಹೈ,
ಏನಂದೆ?
ಗಡ್ಗಿದು ಮೇ ಕ್ಯಾ ಹೈ ಎಂದೆ.
ಏ ಹುಡ್ಗ, ಹಂಗೆಲ್ಲ ಮಾತಾಡ್ಬೇಡ, ನನಗೆ ಸರಿ ಹೊಂದಂಗಿಲ್ಲ. ಕನ್ನಡದಾಗ ಚಂದಂಗೆ ಏನಂದ ಮಾತಾ ಹೇಳಕ್ಕೆ ನೋಡೋಣ.
ಅರೇ ಮಾಲಿದು ಬಾಯಿ, ನಿಮ್ದು ಗಡ್ಗಿದು ಬಾಯಿ ಎಷ್ಟು ದೊಡ್ಡದೈತಲ್ಲ ಅಂತ.
ಏ ಹುಷೇನಿ, ಅಲ್ಲ ನನ್ನ ಗಡ್ಗಿ ಬಾಯಿ ಏನೈತೆ ಅಂದೆ?
ದೊಡ್ಡ ಅಗಲ ಅಗಲ.
ಏನ ನೀನ ಕಿಸಬಾಯಿ ಹೇಳ ಕಿಸಬಾಯಿ? ಅಲ್ಲ ನನ್ನ ಗಡ್ಗಿ ಬಾಯಿ ಇನ್ನೂ ಸಣ್ಣದೈತಿ ನೋಡ, ಮತ್ತ ನೀ ಕೈಯಾಗ ತಗೊಂಡ್ ಗಡ್ಗಿ ಬಾಯಿ ಅಗಲೈತೆ ತಂದು ಎಲ್ಲಾರ ಕಡ್ಗೋಲಿಟ್ಟು ಕಡಿಯಾಕತ್ತು ಬಂದಿ ಮಗನ, ಮಜ್ಜಿಗೆ ಅತ್ತು ಮಾಡಿ.
ಏ ಮಾಲಿದು ಬಾಯಿ, ನಮ್ಮದಕ್ಕೂ ಹತ್ರ ಸಣ್ಣದು ಬೇಕಾದ್ರೆ ಸಣ್ಣದು ಕೊಡ್ತಾವ, ದೊಡ್ಡದು ಬೇಕಾದ್ರೆ ದೊಡ್ಡದು ಕೊಡ್ತಾವ.
ಇಲ್ಲ ನೋಡ ಹುಡ್ಗ, ನೀ ಎಲ್ಲ ಹೇಳಾಕತ್ತಿ ಬರೋಬ್ಬರ. ನನಗೆ ಯಾವಾಗ ಕಡ್ಗೋಲ್ ಅವಶ್ಯಕತೆ ಇರ್ತೈತ್ಲ ಅವಾಗ ಬಂದು ಕೇಳ್ತೇನೆ, ನೀ ಏನು ಇದ್ರ ಚಿಂತೆ ಮಾಡೋದು ಅವಶ್ಯಕತೆನೇ ಇಲ್ಲ.
ಏ ಬಾಲುಬಾಯ್, ನಮ್ಮದಕ್ಕೂ ಹತ್ರ ಬಹುತ್ ಬಹುತ್ ಕಡ್ಗೋಲ್ ಹೈ, ಬಹುತ್ ಉದ್ದ ಹೈ, ಉದ್ದ ಹೋಗಿ ಮುಂದಕ್ಕ ಗುಂಡಕ ಡಿಸೈನ್ ಹೈ. ನೀವು ಅದ್ರಾಗ ಕಡ್ಗೋಲ್ನಾಗ ಮಜ್ಜಿಗೆ ಕಡಿದ್ರೆ ತಪ್ಪ ತಪ್ಪ ಅಂತ ತುಪ್ಪ ಬೆಣ್ಣಿ ಸೌರೇ ಬರ್ತತಿ ಮಾಲದು ಬಾಯ್. ಮಾಲದು ಬಾಯ್, ನೀವು ಯಾರ್ದು ಕಡ್ಗೋಲ್ ಅಡ್ವಾನ್ಸ್ ಕೇಳಕ್ ಹೋಗ್ಬೇಡಿ.
ಹೌದಾ ಹುಲಿ?
ನಮ್ಮನ್ನ ಅರ್ಧ ತ್ರಾಸ ಸರ್ವಜ್ಞ ಬಂದು ನೀವು ಎಬ್ಸಿದ್ರು ನಾವು ಎದ್ದು ಕಡ್ಗೋಲ್ ಕೊಡ್ತಾವ್.
ಹಾ ಆಯ್ತಾಯ್ತು ನೋಡ, ಈ ಗಡ್ಗಿಗೆ ಯಾವಾಗ ಕಡ್ಗೋಲ್ ಅವಶ್ಯಕತೆ ಬೀಳ್ತೈತ್ಲ ಅವಾಗ ಇದು ಊರೆಲ್ಲ ಓಡಿ ಹುಡುಕ್ಯಾಡಿ ಬಂದ ನಿನ್ನ ಕಡ್ಗೋಲ್ ಇಸ್ಕೋತೇನೆ, ಆಯ್ತಾ? ಹೋಗ್ಲಿ ಬಿಡ. ಅಂದಂಗ ಸೀರೆ ಕೊಡ್ತೇನ?
ಅರೇ ಅಲ್ಲ, ನಿಮ್ಮದಕ್ಕೆ ಕೊಡದಿದ್ರೆ ಅಲ್ಲ ಮೆಸ್ತಾನ ಮಾಲದ ಬಾಯ್, ತಗೋ ಮಾಲದ ಬಾಯ್, ಎಷ್ಟು ಬೇಕಷ್ಟು ತಗೋ.
ಅಲ್ಲ ಸಬ, ಭಾಳ ಭಾಳ ಚಂದದ ಬಿಡ. ಇಲ್ಲ ನೀ ಎಲ್ಲ ಕೊಡಾಕತ್ತಿಯಲ್ಲ, ನನ್ನ ರೊಕ್ಕ ಇಲ್ಲದಾಗ ಬಂದು ಕೇಳಿದಂದ್ರ ಏನ್ ಮಾಡ್ಲಿ ಅಂತೀನಿ.
ಏ ಮಾಲದ ಬಾಯ್, ನಿಮ್ಮ ಮೇಲೆ ನಮಗೆ ಅಚ್ಚ ವಿಶ್ವಾಸ ಹೈ. ಮಾಲಿಂದ ಬಾಯ್, ನಿಮ್ಮದಕ್ಕೂ ಗರ್ ಕಿದರ್ ಗಲಿಮೆ ಹೈ,
ಏನಂದ್ಯ?
ಗರ್ ಕಿದರ್ ಗಲಿಮೆ ಹೈ ಅಂದೆ.
ಏ ಸಬಾ, ಹಂಗಂದ್ರೆ ಬಿಡೋ ಮಗಳ ಅಲ್ಲಿ ನೋಡು, ಸೀದಾ ಮಾತಾಡ. ಹಂಗಂದ್ರ ಏನದ
ನಿಮ್ಮದಕ್ಕೆ ಮನೆಯಲ್ಲಿ ಐತೆ ಅಂತ ಕೇಳ್ತಾವ್.
ಹಿಂಗ? ಹಂಗ ನಿನ್ನ ಬಾಯಾಗ ಮುಂಗ ಹೇಕ್ ಜಡಿಲಿ, ಅದನ್ನ ಚಂದಂಗೆ ಹೇಳ್ಬೇಕಲ್ಲ. ನಮ್ಮ ಮನಿಯ
ಮುಂಗ ಎಟ್ಬಾರ್ದು, ಬಾಯಾಗ ತುರ್ರಿಕಿ ನೆತ್ಯಾಗ ತೆಗಿಬೇಕು.
ಆ ಹಂಗ ಬಿಡ ಮಗಳನ, ಹಂಗೆ ಬಿಡಕ್ಕೆಲ್ಲ.
ಹಾ,
ಸಬ, ಈ ಓಣಿ ಹಿಡ್ಕೊಂಡ ಆ ಓಣಿತನ ಮಾಲನ ಮನಿ ಎಲ್ಲೈತಿ ಅಂತ ಕೇಳಿದ ಇಟ್ಕೋ, ಸಣ್ಣ ಕೂಸ್ ಮೊದ್ಲೇ ಪಟ್ ಪಟ್ ಬಾಯಿ ಬಿಚ್ಚಿ ಹೇಳ್ತೈತ್ಲೆ ಹುಡ್ಗ, ಇದ ಸಂದ್ರಿಯಿಂದ ಐತಿ ನೋಡೋಣ ನಮ್ಮ ಮನಿ.
ಏನ್ ತೋರಿಸ್ತಾವ್
ಏ ಏನದ?
ಏನ್ ತೋರಿಸ್ತಾವ್ ಅಂದೆ.
ಏ ನಿನ್ನ ಮಣಿ ತೋರಿಸ್ತಾವ ಅಂದೆ.
ಅಚ್ಚ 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 ಮಾಲಿಂದ ಬಾಯ್,
ಮತ್ತ ನೀ ಏನ್ ತಿಳ್ಕೊಂಡಿದ್ದೆ?
ಏ ಮಾಲಿಂದ ಬಾಯ್, ನೀವು ಹಂಗ ಹೋಗ್ಬೇಡಿ, ನಮ್ಮದಕ್ಕೆ ಸ್ವಲ್ಪ ದಿಲ್ಲು ಖುಷ್ ಮಾಡೋಗಿ.
ಆ ಆಯ್ತಾಯ್ತು ಸಭಾ, ಏನ ಸಾಡಿ ಪೀಸ್ ತಂದಿಯಲ್ಲ, ಮತ್ತ ನಿನ್ನ ದಿಲ್ ಖುಷಿ ಮಾಡ್ಲಾರ್ದ ಏನ್ ಮಾಡ್ಲಿ? ಮತ್ತೆ ಹೊಡಿ ಜಡ್ಸ್ ಮಾತಾರ.
ಕಡದನ ಕಡಲಿ ತರದಿನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ನಟಪುರಾಗ ಕಡತನ ಕಡಿಲಿ ತರತನ ಬಿಡುತ್ತಿಲ್ಲ, ಬಿಟ್ಟ ಜಾತಿ ಮಗಲ್ಲ, ನಾ ತಿಳಿದ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡಾಕಿ, ನನ್ನ ಮುಂದ ಮನಸ ಮಾಡಿ ಪ್ರೀತಿ ಮಾಡಾಕಿ. ತೋಳನ ಪಡಿಯ ಕಟ್ಕೊಂಡ ನನ್ನ ಸಾಲಿ ಹೋಗಾಕಿ, ಐಕುಲ ಕಣ್ಣ ತಾಲಿ ಹುಡುಗಿ ಗೆಳತಿ ಚಂದಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿಯಾದ ಆಗದ ಬಂಡವಾಳ ಮಾರಿ ಅಂಬಲನ ಬ್ಯಾಡ, ನನ್ನ ನಿನ್ನ ಪ್ರೀತಿಯು ಯಾಕೆ ನೋಡ. ನಡಮೂರಾಗ ಕಡತನ ಕಡಿಲಿ ತರತನ ಬಿಡುತ್ತಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನೇತಿ ನನಗ ಹಗಲಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಟಾಟಾ ಮಲ ಟಾಟಾ,
ಬಾಯ್ ಬಾಯ್.
ಬಾಯ್. ಈ ಹಕ್ಕಿ ಇಷ್ಟು ಪಕ್ಕ ಐತೆ ಅಂದ್ರ ಈಕಿ ಗಡಿಗ್ಯಾಗ ನಾನು ಕಡ್ಗೋಲ್ ಆಡ್ಸ್ಲೇಬೇಕ್ರಿ. ಆಡ್ಸ್ಲಿಲ್ಲ ಅಂದ್ರ ಮೇರಾ ನಾಮ್ ಹುಶಾನಿ ಭಾಷಾ ನೈ ನೈ, ಬರೇ ಹುಶಾನ ಬೋಲ ಅಂತ ಕರಿಯೇ. ಕಾ ಜಾತರೇ ಬಾಬು ಬಾಯ್?
ಲೇ ಸಭಾ, ನಮ್ದು ಕುರುಬರ ಜಾತಿ ಒಳ್ಳೆ ಮಗನ.
ನೈ ನೈ ಬಾಬು ಬಾಯ್, ನಾವು ನಿಮ್ಮ ಜಾತಿ ಕೇಳಿಲ್ಲ, ನೀವೆಲ್ಲಿಗೆ ಹೊಂಟೀರಿ ಅಂತ ಕೇಳ್ತಾವು.
ಅಲ್ಲಲೇ ಸಭಾ, ಆಗಲೇ ಏನ ಭಾಷಾ ನಹಿ ಭಾಷಾ ನಹಿ ಅಂತೀಯಲ್ಲಲೇ, ಹೆಂಗ ನಡೀತೈತಲ್ಲ ಮಗನ ನಿನ್ನ ವ್ಯಾಪಾರ ಈ ಊರಾಗ?
ನಮ್ದಕ್ಕೂ ವ್ಯಾಪಾರ ಏಕ್ ದಮ್ಮು ಟೀಕ್ ಹೈ, ಅರ್ಧ ಸಾಡಿ ಕುಲ್ಲ ಕುಲ್ಲ ಹೋಗಯ.
ಅಲ್ಲಲ್ಲೇ ಮಗನೇ, ಚಿಮ್ಕೆರೆ ಅನ್ಕೋ ಒಬ್ಬಕ್ಕೆ ತಗನಂಗ ಕಾಣ್ತಾಳ, ರೊಕ್ಕ ಭಾಳ ಬಂದವ ನನ್ನ ಮಗಗ.
ಇಲ್ಲ ಬಾಬು ಬಾಯ್, ಆ ಬೌಂಡ್ರಿ ಹೊನ್ನವನು ಸೇರಿ ತಗೊಂಬಿಟ್ಲು. ಬಾಬು ಬಾಯ್, ನಮ್ಮದಕ್ಕೆ ಆತ್ಮೀಯರಿಗೆ ಉದ್ರಿ ಕೊಟ್ಟಿದಾವು, ಯಾವಳದ್ರ ಪರ್ಸೆಂಟ್ಗೆ ನಾಲ್ಕು ಚೀಟಿ ಕೊಟ್ಟಿದಾವು,
ಅವ್ವ ಕೊಟ್ಟ
ಸೊಂಟಿ ತೀರ್ಥಣ್ಣಗೆ ಮೂರು ಚೀಟಿ ಕೊಟ್ಟಿದಾವು. ಅವನು ಹಿರೇಕೆರೆ ಸೇರ್ಕೊಂಬಿಟ್ಟಾನ.
ಅಯ್ಯ ಅಯ್ಯ ಅಯ್ಯ,
ಚೀಟಿ ಉದ್ರಿ ತಗೊಂಡು ಹಿರೇಕೆರೆ ಸೇರಿಬಿಟ್ಟ ಅವನು. ಇವನು ಯಾವಳ್ದಿ ಪರ್ಸಣ್ಣ ಅವನು ಚೀಟಿ ತಗೊಂಡು ನಾಯಿ ಕಟ್ಸ್ಕೊಂಡು ಮನ್ಯಾಗದಾನ.
ಅಲ್ಲಲ್ಲೇ ಮಗನೇ ಸಾಬ, ನಿನ್ನೆ ಮೊನ್ನೆ ಬಂದಿ ಇಂಥ ದೊಡ್ಡ ಆತ್ಮೀಯರು ಯಾರು ಸಿಕ್ರಲೇ ಅಂತವ್ರ.
ಬಾಬುಬಾಯ್, ಅವ್ರದಕ್ಕೂ ಹೆಸರು ಅರ್ಧ ಬರ್ಧ ನೆನಪೈ, ಮುಖ ಪರಿಚಯ ಏಕ್ದಮ್ ಹೂವ.
ಬಾಬುಬಾಯ್, ಆ ಪೋರಿ ಇತ್ಲಾಗ ಚಲ್ ಬಿಟ್ಲು ಬಾಬುಬಾಯ್.
ಹಾ
ಮುಂದಕ್ಕೆ ಎತ್ತು ಬಾಬುಬಾಯ್.
ಅಲ್ಲಲ್ಲೇ ಅಟ್ಕಸ್ಬಿ ಗೊತ್ತಿಲ್ಲ ಗುರಿ ಇಲ್ಲ ಮಗನ. ಉದ್ರಿ ಕೊಟ್ಟ ಅಂತ ಇಸ್ಕೊಂಡ ನೀರ್ಭದ್ರ ಕೊಟ್ಟೋನ್ ಕೊಡಂಗಿ ಅಂತ ಆಗಿತ್ತಲೇ ಸಾಬ. ಮೊದಲು ಅವ್ರು ಯಾರಂತ ಪಸಂದ ತಿಳ್ಕೊ ಹೋಗಲೇ, ಇಲ್ಲಾಂದ್ರೆ ಹೋಗಲೇ ಹಳ್ಳಕ್ಕ.
ಗೊತ್ತಾಯ್ತು ಬಾಬುಬಾಯ್, ಗೊತ್ತಾಯ್ತು. ಆ ಕುರಿದು ಲಕ್ಷ್ಮವ್ವ ಅಂತ ನೋಡು, ಕುರಿದು ಲಕ್ಷ್ಮವ್ವ.
ಹಾ
ಅವಳು ಸೀರೆ ತಗೊಂಡು ಮಖಕ್ಕೆ ಮುಸುಕು ಹಾಕೊಂಡು ಹೋಗ್ಬಿಡೋದ, ಗೊತ್ತೇ ಆಗ್ಲಿಲ್ಲ.
ಹಾ ವಾ
ಅವರು ನಿನಗೆ ನೆನಪದಾರ?
ಅದಾಳ ಗಂಡ ಬಂದ್ಮೇಲ ಕ್ಲಾಸ್ ತಗಂತಾಳೆ ನಿನಗೆ.
ಹಾಂ ಹಾಂ ಕೊಡಿಸ್ಬಿಡು ಬಾಬು ಬಾಯ್, ನಾವು ಈ ಕಡೆಗೆ ರೇಟ್ ಹೇಳ್ತಾವ.
ಚಲ್ತಾವ್ ಅಲ್ಲ.
ಸಾಡಿ ರೀ ಸಾಡಿ ಸಾಡಿ.
ಈ ಹುಸೇನಿ ಈ ಓಣ್ಯಾಗ ಯಾರೀ ಸೀರೆ ಕೊಟ್ಟಿರ್ಬೇಕಂತಾನೆ. ಈ ನನ್ನ ಮಗನ್ ಹಂಗ ಬಿಟ್ರ ಈ ದಿಂದಳ್ಳಿ ಊರ್ ದಬ ಹಾಕಂಗ್ ಕಾಣ್ತಾನ. ಈ ನನ್ನ ಮಗನ್ ಹೆಂಗಾರ ಮಾಡಿ ಹಂಚಿಕೆ ಹಾಕಿ ಸೌದಿ ಅರೇಬಿಯಕ್ಕೆ ಕಳ್ಸ್ಬೇಕು. ತಡ್ರಿ, ಇವತ್ತು ಯಾಕ ನಮ್ಮ ಮಾಲ ಈ ಕಡೆ ಬರ್ಲೇ ಇಲ್ಲ. ಆಕಿನ ಒಮ್ಮೆ ನೋಡಿದೆ ಅಂದ್ರೆ ನನ್ನ ಮನಸ್ಸಿನಾಗ ಕೋಳಿ ತಿಪ್ಪಿ ಕೆದ್ರಂಗ್ ಕೆದ್ರಕತ್ತೈತ್ರಿ. ಬಲ್ ತಡ್ರಿ. ಹೈಸ್ ರೀ ಹೈಸ್, ಹಾಲಿನವು ಬೆಣ್ಣಿವು ಸಾದಾ ಹೈಸ್, ಯಾರಿಗೆ ಕೊಡ್ಲಿ ಯಾರಿಗಿಡ್ಲಿ, ಹೈಸ್ ರೀ ಹೈಸ್.